ಮಲ್ಲೇಶನವರೇ ಮತ್ತು ನಮ್ಮ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜನವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಎರಡೂ ಪಕ್ಷದ ಗೌರವಾಯುತ ನಾಯಕರುಗಳೇ ಮತ್ತು ಎರಡೂ ಪಕ್ಷದ ಅಭಿಮಾನಿ ದೇವರುಗಳೇ, ಪತ್ರಿಕಾ ಮತ್ತು ದೃಷ್ಟಿ ಮಾಧ್ಯಮದವರೇ, ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಅದು ಒಂದೇ ಸೂಕ್ಷ್ಮವಾದಂತ ವಿಚಾರ ಅಂತ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಮೋದಿ ಮೋದಿ ಅಂತಕ್ಕಂಥ ಒಂದು ಕೂಗು ಏನು ಹಳ್ಳಿಗಳಲ್ಲಿ ಹಬ್ಬಿ ಹರಟಿದೆ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನೀವು ಬೂತ್ ಒಳಗಡೆ ಹೋದಾಗ ಎಲ್ಲಪ್ಪ ಹೂ ಗುರ್ತಿಲ್ಲ ಹೂ ಗುರ್ತಿಲ್ಲ ಅಂತ ಹೇಳಿ ನೀವು ಕನ್ಫ್ಯೂಸ್ ಆಗ್ಬಾರ್ದು. ನೀವು ಹಳ್ಳಿಗಳಲ್ಲಿ ನೀವು ಮಾಡ್ಬೇಕಾಗಿರ್ತಕ್ಕಂಥದ್ದು ಒಂದೇನಂತ ಹೇಳಿದ್ರೆ, ಇವತ್ತು ಮೂರು ಜಿಲ್ಲೆಗಳನ್ನ ಜಾತ್ಯತೀತ ಜನತಾದಳ ಅಂದ್ರೆ ತೆನೆ ಹೊತ್ತ ರೈತ ಮಹಿಳೆಗೆ ಬಿಟ್ಕೊಟ್ಟಿದ್ದಾರೆ. ಇನ್ನ ಬೇರೆ ಕ್ಷೇತ್ರಗಳಲ್ಲಿ ಬಿಜೆಪಿ ಸ್ಪರ್ಧೆ ಮಾಡ್ತಾ ಇದೆ. ಈಗ ಮೋದಿ ಅವರು ದೇವೇಗೌಡರು ಇಬ್ರು ಸೇರಿ ತೆನೆ ಹೊತ್ತ ರೈತ ಮಹಿಳೆಯನ್ನ ನಿಲ್ಲಿಸಿರ್ತಕ್ಕಂಥದ್ದು. ಇಲ್ಲಿ ಹೂವಿನ ಗುರ್ತಿರೋದಿಲ್ಲ, ತೆನೆ ಹೊತ್ತ ರೈತ ಮಹಿಳೆ ಇರ್ತಕ್ಕಂಥ ಗುರುತು, ಇದಕ್ಕೆ ವೋಟ್ ಹಾಕಿ ಅಂತ ಹೇಳಿ ಪ್ರತಿ ಮನೆಗೆ ಹೋಗಿ ನೀವು ಒಂದು ಸಂದೇಶವನ್ನು ಕೊಡ್ಬೇಕು. ಆ ಸಂದೇಶವನ್ನು ಕೊಟ್ಟಾಗ ಅವರು ಯಾವುದೇ ರೀತಿ ಒಂದು ಕನ್ಫ್ಯೂಸ್ ಆಗದಿರ ಒಂದು ನಿರ್ಭಯವಾಗಿ ಅವರು ಓಟ್ ಹಾಕೊಂಡು ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ಇನ್ನ ಮಾತಾಡುವಂತ ವಿಚಾರಗಳು ಬಹಳಷ್ಟಿದೆ, ನಾನು ಮಾತಾಡಕ್ ಹೋಗೋದಿಲ್ಲ. ಈ ಒಂದು ಸಣ್ಣ ಒಂದು ವಿಚಾರವನ್ನು ತಮಗೆ ತಿಳಿಕೊಡ್ಸೋ ತಿಳಿಪಡಿಸೋದಕ್ಕೆ, ಯಾಕಂದ್ರೆ ಸಮಯ ಅಭ ಅಭಾವ ಇರೋದ್ರಿಂದ ನನ್ನ ಮಾತನ್ನು ಇಲ್ಲಿ ಮೊಟಕುಗೊಳಿಸ್ತಾ ಇದ್ದೀನಿ.